ಎಷ್ಟೈತೆ ನಿನ್ನ
ಜೋತ್ ಬಿದ್ದಾವ ಹುಡುಗಿ ನಿನ್ನು ಜೋತ್ ಬಿದ್ದಾವ, ಕಾಲಾಗಿನ ಎರಡು ಕಿವಿಯಾಗಿನ ಎರಡು ಜುಮ್ಕಿ.
ಸೋರಾಕತ್ತೈತೆ ಹುಡುಗಿ ನಿಂದು ಸೋರಾಕತ್ತೈತೆ. ಏನೇನ ಮೂಗ್ನ ಹಿಂಗ ಗೊಂಡಿ ನಿಂದು.
ನಾ ಶಿವಪೂಜೆ ಕಂಡು ಬಂದಂಗ ನೀ ಅನ್ನೋದು ಬೇಡ, ನಮ್ಗೆ ಅರ್ಥ ಆಕೈತಿ. ಎಲ್ಲ ನನಗಾಗ್ಯಾವ.
ಏ ನೀವು ಇಟ್ಲಗು ಯಾಕೆ ಬಂದಿರಿ?
ಟೈಮ್ ಭಾಳ ಆಗೈತಿ, ಹೊಟ್ಟೆ ಹಸ್ದೈತಿ,
ನಾಚಿಕೆ ಇಟ್ಲಗು ಹೊಟ್ಟೆ ಇಷ್ಟ ಐತ ನಿನಗ?
ವಯಸ್ಸಾತಯವ್ವ, ಹಳಿ ಹೊಟ್ಟಿ ಕೇಳೋದಿಲ್ಲ. ಇನ್ನ ಮಾತಾಡ, ಅಲ್ಲೇ ಮಾತಾಡ.
ಅಲ್ಲಪ್ಪ ಮುದುಕ, ನಿಮ್ಮವ್ರ ಬುದ್ಧಿಯಲ್ಲಿಟ್ಟೆ ಯಾವಾಗ ಬರಬೇಕು ಯಾವಾಗ ಬಿಡ್ಬೇಕು ಸ್ವಲ್ಪ ತಿಳಿಯಂಗಿಲ್ಲ.
ಆ?
ನಾ ಎಂತ ಹುಡುಗರಾಗಿದ್ನೆ, ಬಂದೆಲ್ಲ ಹಾಳು ಮಾಡಿಟ್ಟಲ್ಲ. ಏ ನಿಮ್ಮ ಅವ್ವನ.
ಏ ನಿಮ್ಮ ಅವ್ವನ ವಯಸ್ಸಾತು, ನಿನ್ನ ನನ್ನ ಕೇಳಿ ಆಕತ್ತೆ ನಾಗೈತಿ ವಯಸ್ಸ. ಅಲ್ಲ ತಿಳ್ದವ ಹೇಳ್ತಾನು, ಇವಂತೂ ಲಾಸ್ಟ್ ಜಿಗಿಡದನ ನಾ ಇದ್ದಂಗ.
ತಂಗಿ, ನಿಮ್ಮ ಅಪ್ಪಗೇನು ಗೊತ್ತಾಗಬೇಕ ನಮ್ಮ ಒಳಗಿನ ಸಂಕಟ?
ಬಹಳ ಸಂಕಟಯಪ್ಪ ನಿನ್ನ ವಯಸ್ಸಿನಾಗ ಇದಕ್ಕಿಂತ ಸಂಕಟ ಮಾಡ್ಕೊಂಡು ಬಂದವದನ್ನ
ಅದಕ್ಕ ಕಾಲ್ ಮುರ್ಕೊಂಡೆ ತಿಪ್ಪೇಶಾನಿ.
ನೋಡಪ್ಪ, ನನ್ನ ಕಾಲ ಮೇಲೆ ಯಾಕೆ ನಿನ್ನ ಕಣ್ಣ
ಕುಂಟ್ರ ಇದೆ ಅಂದ್ರೆ ಕಣ್ಣಿರುದ ಮತ್ತ.
ಯೋ.
ಯಪ್ಪ, ನಾವೇನು ಎಲ್ಲಾರು ಮಾಡ್ಲಾರ್ದೇನ್ ಮಾಡಿಲ್ಲ, ಎಲ್ಲರೂ ಮಾಡೋದೇ ಮಾಡಿವಿ. ಎಲ್ಲರೂ ಸಂದಾಗ ಮಾಡ್ತಾರ, ನಾವು ಒಟ್ಟ ಮಂದ್ಯಾಗ ಮಾಡೀವಿ.
ಯಪ್ಪ, ತೀರಾ ಲಾಜಿಗೇಡಿ ಆಗೈತು ಇದ, ಬರ್ಗೆಟ್ ನಿಂತೈತಿ.
ಹಂಗಾಗೈತಿ.
ಯಾರಿಗೆ ಕೊಟ್ಟು ಭಗವಂತ ಇಂಥ ಮಗಳನ್ನ ನನಗೆ ಯಾಕೆ ಕೊಟ್ಟು ಯಪ್ಪ?
ಏ ನಿಮ್ಮ ಅವ್ನ ಜಗತ್ತಾಗ ಹಿಂಗ ಇರ್ಬೇಕು. ಹೋಗಿ ನಾವು ಸಮಾಜದಾಗ ಬಾಳ ಸಾಯ್ತಾ ಬಿಡ್ತಾರ ನಮ್ಮನ್ನ.
ಎಂಟು ಜಿ ಅದೀನಿ, ಎಂಟು ಜಿ ಅದಿ.
ನಿನಗಾತ ಎಲ್ಲ ಅರ್ಧ ನೀನ.
ಹನ್ ಹನ್ನೆರಡು ಜಿ ದಾಳಕ್ಕೆ ಹನ್ನೆರಡು ಜಿ.
ನಾಡೆ.
ಅಲ್ಲೇ ನೋಡ್ತಿ, ಇಲ್ಲಿ ನೋಡ್, ಇಲ್ಲಿ ನೋಡ್, ಇಲ್ಲಿ ನೋಡ್, ಅಲ್ಲೇ ನೋಡ್ತಿ, ಇಲ್ಲಿ ನೋಡ್.